ನಮಸ್ಕಾರ, welcome to Tulaja vlog channel. ಎಲ್ಲರೂ ಹಿಂಗಿದ್ದೀರಾ? ಆರಾಮಿದ್ರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಿಮ್ಗೆ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದಂತೂ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತೆ ತಿನ್ನೋಕೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಯಾವ ರೀತಿ ಮಾಡ್ತಾ ಇದ್ದೀನಿ, ಏನೆಲ್ಲ ಹಾಕ್ತಾ ಇದ್ದೀನಿ, ಯಾವ ರೆಸಿಪಿ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಂದು ನಾವು ಒಳ್ಳಲ್ಲಿ ಕುಟ್ಟಿ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಆದರೂ ನಾವು ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕಂತ ಹೇಳ್ತೀನಿ. ಯಾಕಂದರೆ ಎಲ್ಲವನ್ನು ಗ್ಯಾಸ್ ಮೇಲೆ ಮಾಡ್ತೀವಿ, ಕರೆಂಟ್ ಮೇಲೆ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ. ಹಾಗಾಗಿ ಕೆಲವೊಂದೊಂದಾದರೂ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ. ಅದಕ್ಕಾಗಿ ನಾನು ಕೆಲವೊಂದು ಜಾಸ್ತಿ ಮಿಕ್ಸಿ ಆಗಲಿ ಜಾಸ್ತಿ ಬಳಸೋಕ್ಕೋಗಲ್ಲ, ಜಾಸ್ತಿ ಕಲ್ಲಲ್ಲೇ ಕುಟ್ಟಿ ಮಾಡೋದು. ಹಾಗೆ ಈಗ ನಾನು ಇದೇ ಕಲ್ಲಿದೆಲ್ಲ ಚಿಕ್ಕ ಕಲ್ಲಲ್ಲೇ ನಾನು ಶೇಂಗಾ ಪುಡಿ ಆಗಲಿ ಅಥವಾ ಬೇರೆ ಮಸಾಲೆಗಳು ಏನಾದರೂ ರುಬ್ಕೋಬೇಕಂದ್ರೆ ಅದರಲ್ಲೇ ರುಬ್ಕೋತೀನಿ, ಅಥವಾ ದೊಡ್ಡ ಒರಳು ಕಲ್ಲಿದೆ ಅದರಲ್ಲಿ ಕೂಡ ಮಾಡ್ಕೋತೀನಿ. ಈಗ ನಾನು ಇದಕ್ಕೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಶುಂಠಿ ನೋಡಿ ತುರಿತಾ ಇದ್ದೀನಿ, ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲೇ ನಾವು ಈರುಳ್ಳಿನ ಹಾಕ್ಕೊಂಡು ಫಸ್ಟು ಒಗ್ಗರಣೆ ಮಾಡ್ಕೊಂಬಿಡೋಣ. ಅದು ಚೆನ್ನಾಗಿ ಬಾಡಿಸ್ಕೋಬೇಕು, ಯಾಕಂದರೆ ಇದು ಪರೋಟ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ಪರೋಟ ಕೂಡ ಅನ್ಬೋದು ಅಥವಾ ಹೋಳಿಗೆ ಕೂಡ ಅನ್ಬೋದು. ಹೋಳಿಗೆ ಅಂದ್ರೂ ಅಡ್ಡಿ ಇಲ್ಲ, ಹೋಳಿಗೆಕ್ಕಿಂತ ಸೂಪರಾಗಿ ಬರುತ್ತೆ. ಈರುಳ್ಳಿ ಹಾಕಿ ಅದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಅದು ಏನು ಮಾಡ್ತಾ ಇದ್ದೀನಿ ಅಂತ ಮುಂದೆ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಮಕ್ಕಳಿಗೆ ಇದು ನೀವು ಮಾಡಿಕೊಟ್ಟಾಗ ಸಾಯಂಕಾಲ ಮಾಡಿ ಅಥವಾ ಮಧ್ಯಾಹ್ನ, ಬೆಳಗ್ಗೆ ಲಂಚ್ ಬಾಕ್ಸ್ ಯಾವುದಕ್ಕಾದ್ರೂ ಮಾಡಿಕೊಡ್ಬೋದು. ಅಥವಾ ನೀವು ಬೆಳಗ್ಗೆ ಮಾಡಿಟ್ಟು ನೈಟ್ವರೆಗೂ ತಿಂದರೂ ಕೂಡ ಇದು ಅಷ್ಟೇ ಸಾಫ್ಟಾಗಿ ಸ್ಮೂತಾಗಿ ಇರುತ್ತೆ, ಸ್ವಲ್ಪ ಕೂಡ ಗಟ್ಟಿಯಾಗಲ್ಲ. ಇದಕ್ಕೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ ಚೂರು ಅರಿಶಿನ ಹಾಕೋತಾ ಇದ್ದೀನಿ, ಸ್ವಲ್ಪ ಅರಿಶಿನ, ಹಾಗೆ ಮತ್ತು ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕೋತಾ ಇದ್ದೀನಿ, ಹಾಗೆ ಸಾಂಬಾರು ಮಸಾಲ ಒಂಚೂರು ಹಾಕೋತಾ ಇದ್ದೀನಿ. ಗರಂ ಮಸಾಲ ಅಥವಾ ಸಾಂಬಾರು ಮಸಾಲ ಯಾವ್ದಾದ್ರು ಹಾಕೋಬೋದು ನೀವು, ಯಾವುದಾದ್ರೂ ಒಂದು ಹಾಕೋಬೋದು. ಹಾಗೆ ನಾವು ಉತ್ತರ karnataka ದ ಮಸಾಲೆ ಖಾರನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲವನ್ನು ಈ ರೀತಿ ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ. ಈಗ ಇದಕ್ಕೆ ನಾನು ಬೇಯಿಸಿ ಇಟ್ಕೊಂಡಿರುವಂಥ ಗೆಣಸಿನ ನೋಡಿ ಹೂರ್ಣನ ಹಾಕೋತಾ ಇದ್ದೀನಿ. ಬೇಯಿಸ್ಕೊಂಡು ಚೆನ್ನಾಗಿ ಅದನ್ನು ಕಿವುಚಿದ್ದೀನಿ ನೋಡಿ. ಒಂದು ಚೂರು ಚೂರು ಗಂಟಿದ್ರೆ ಈ ಥರ ಮಾಡ್ಕೊಂಡು ಬನ್ನಿ. ಅದನ್ನು ಎಲ್ಲ ಏನಾಗುತ್ತೆ ಅಂದ್ರೆ ಫುಲ್ ಸಾಫ್ಟಾಗಿ ಬರಬೇಕು. ನಾವು ಇವಾಗ ಹೋಳಿಗೆ ಮಾಡಬೇಕಾದ್ರೆ ಗಂಟು ಸಿಕ್ಕರೆ ಹೆಂಗೆ ಹರಿದೋಗುತ್ತೆ, ಅದೇ ಥರ ಹರಿದೋಗ್ಬಿಡುತ್ತೆ. ಅದಕ್ಕಾಗಿ ಅದನ್ನು ಫುಲ್ಲು ಸಾಫ್ಟ್ ಆಗೋವರೆಗೂ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿರಿ. ನೋಡಿ ಇವಾಗ ಎಷ್ಟು ಚಂದ ಮಿಕ್ಸ್ ಆಗೈತಿ. ಈ ರೀತಿ ಮಿಕ್ಸ್ ಮಾಡ್ಕೊಡ್ರಿ, ಮಸ್ತಿ ಕಲರ್ಫುಲ್ ಎಷ್ಟು ಕಾಣಕತೈತಿ ನಿಮ್ಗೆ, ಅಷ್ಟು ಒಳ್ಳೆ ಘಮ ಬರಾಕತೈತಿ. ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ. ಇದು ಗೆಣಸಿನ ಹೋಳಿಗೆ, ಖಾರ ಹೋಳಿಗೆ, ಗೆಣಸಿನ ಖಾರ ಹೋಳಿಗೆ ಹಿಂದೆ ಒಂದ್ಸತಿ ಮಾಡಿದೀನಿ ಅಂತ ಅನ್ಕೋತೀನಿ. ಇದು ನನಗೆ ತುಂಬಾ ಇಷ್ಟ. ಆಲೂಗಡ್ಡೆ ಪರೋಟ ಅಥವಾ ಮಾಡ್ತಿರಲ್ಲ ಅದಕ್ಕಿಂತ ಬೆಸ್ಟ್ ಇರುತ್ತೆ, ಅದಕ್ಕಿಂತ ಸೂಪರಾಗಿರುತ್ತೆ ಟೇಸ್ಟು, ಅದಕ್ಕಿಂತ ಸಾಫ್ಟಾಗಿ ಬರುತ್ತೆ ಇದು. ತಿಂತಾ ಇದ್ದರೆ ಹಾಗೆ ತಿಂತಾನೆ ಇರ್ಬೇಕನ್ಸುತ್ತೆ. ಬಿಸಿದಕ್ಕಿಂತ ಆರದ ಮೇಲೆ ಇನ್ನೂ ಟೇಸ್ಟಿಯಾಗಿರುತ್ತೆ ಇದು. ಈಗ ನನಗೊಂದು 5 ಉಂಡೆಗಳಾಗಿದೆ. ನಾನು ಹಾಗೆ ಬಿಸಿದೆ ಕಟ್ಕೊಂಡ್ಬಿಟ್ಟೆ, ಬೇಗ ಮಾಡಿ ಮುಗಿಸ್ಬಿಡೋಣ ಅಂತ. ಇವಾಗ ನಾವು ಚಪಾತಿ ಮಾಡೋಕೆ ಏನು ಹಿಟ್ಟು ತೊಗೋತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೋಬೇಕು, ಅರ್ಧದಷ್ಟು ಜಾಸ್ತಿ ತೊಗೋಬೇಕು. ತೊಗೊಂಡು ಈ ರೀತಿ ಅಗಲ ಮಾಡ್ಕೊಳ್ರಿ. ಹೋಳಿಗೆ ಹಿಟ್ಟು ಮಾಡ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಹೋಳಿಗೆ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಅಳಸುವಾಗಿರ್ಬೇಕು, ತೆಳುವಾಗಿರ್ಬೇಕು ಹಿಟ್ಟು ಅಷ್ಟೆ. ಈಗ ಇದನ್ನು ನೋಡಿ ಈ ರೀತಿ ತುಂಬ್ಕೊಂಡು ಬರಬೇಕು. ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೊಂತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಒಳ್ಳೆ ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ. ಈ ರೀತಿ ಇದನ್ನು ತುಂಬ್ಕೋಬೇಕು. ಇದನ್ನು ಕರೆಕ್ಟಾಗಿ ಒಬ್ಬಟ್ಟು ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ ಮಾಡೋದು. ಇದಕ್ಕೆ ಖಾರ ಒಬ್ಬಟ್ಟು, ಗೆಣಸಿನ ಖಾರ ಒಬ್ಬಟ್ಟು ಕೂಡ ಹೇಳ್ತಾರೆ. ಇದು ತುಂಬಾ ಒಳ್ಳೆಯದು ಮತ್ತು ಹಾಗೆ ತುಂಬಾ ರುಚಿಯಾಗಿರುತ್ತೆ. ಹೋಟೆಲ್ಗಳಲ್ಲೆಲ್ಲ ನೀವು ಕೇಳಿದ್ರೆ ಸಿಗೋದು ಇಲ್ಲ, ಈ ಥರ ಟೇಸ್ಟ್ ಅಂತೂ ಅವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ನೀವು ಕೂಡ ಈ ರೀತಿ ಒಂದ್ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. genasu ಹಾಗೆ ತಿನ್ನಲ್ಲ ಮಕ್ಕಳು ಅನ್ನುವಾಗ ಈ ರೀತಿ ಮಾಡಿಕೊಡಿ. ಅಥವಾ ಸ್ವೀಟ್ ಒಬ್ಬಟ್ಟು ಕೂಡ ಮಾಡ್ತಾರೆ, ಗೆಣಸಿನ ಸ್ವೀಟ್ ಒಬ್ಬಟ್ಟು, ಅದನ್ನು ನೀವು ಮಾಡಿಕೊಡ್ಬೋದು ಮಕ್ಕಳಿಗೆ, genasu ತಿನ್ನಲ್ಲ ಅನ್ನೋರಿಗೆ. ತುಂಬಾ ಚೆನ್ನಾಗಿರುತ್ತೆ, ಮಾಡೋಕ್ಕೆ ಕೂಡ ತುಂಬಾ ಸುಲಭ. ನನಗೆ ಇದಂತೂ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ತುಂಬ ಈಸಿಯಾಗಿ ಇದನ್ನು ನಾವು ಮಾಡ್ಕೋಬೋದು. ಇದಕ್ಕೆ ಏನು ಜಾಸ್ತಿ ಏನು ಖರ್ಚಿರಲ್ಲ. ಹಾಗೆ ಹಿಟ್ಟು ಹಚ್ಚಿ ಇದನ್ನು ಮಾಡಿಕೊಂಡು ಲಾಸ್ಟಲ್ಲಿ ರೆಡಿ ಆದಮೇಲೆ ಸ್ವಲ್ಪ ಎಣ್ಣೆನ ಅಥವಾ ತುಪ್ಪ ಹಾಕಿದ್ರೆ ಅಥವಾ ಬೆಣ್ಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪನೂ ಇಲ್ಲ ಬೆಣ್ಣೆನೂ ಇಲ್ಲ, ಸದ್ಯಕ್ಕೆ ನಮ್ಗೆ ಎಣ್ಣೆನೇ ಗತಿ ಅಂತ ಹೇಳ್ಬಿಟ್ಟು ನಾನು ಎಣ್ಣೆನೇ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಬಾಯಿಗೆ ಎಷ್ಟು ರುಚಿ ಇರುತ್ತೆ ಅಂದರೆ ನೀವು ಬೆಳಿಗ್ಗೆ ತಿಂದರೆ ಸಾಯಂಕಾಲ ಗಂಟೆವರೆಗೂ ಆ ಘಮ ಇರುತ್ತೆ ಬಾಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ ಹಾಕಿ ಮಾಡಿಕೊಂಡ್ರೆ. ಬೇಕಂದರೆ ಒಂದ್ಸತಿ ಟ್ರೈ ಮಾಡಿ, ಸುಳ್ಳಂತೂ ಹೇಳೋಕ್ಕೇನೂ ಇಲ್ಲ ಇಲ್ಲಿ. ಅದಕ್ಕಾಗಿ ಯಾಕಂದ್ರೆ ನನಗೆ ತುಂಬ ಇಷ್ಟ ಆಗಿರೋದನ್ನು ಒಂದು ಸ್ವಲ್ಪ ಜಾಸ್ತಿ ಹೇಳ್ತೀನಿ, ಹಾಗಾಗಿ. ಈಗ ಅದೇ ಥರನೇ ಮತ್ತೆ ಇನ್ನೊಂದು ತುಂಬಿಕೊಂಡು ಈ ಥರ ಹಿಟ್ಟಲ್ಲಿ ಅದ್ಕೊಂಡು ಅದನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಹಿಟ್ಟಲ್ಲಿ ಇಟ್ಕೊಂಡಾಗೆ ಈ ರೀತಿ ಅಗಲ ಮಾಡ್ಕೊಂಡು ಅದನ್ನು ಒಂದು ಲಟ್ಟಿಸ್ಕೊಂಬಿಡೋಣ. ಹಾಗೆ ನೋಡಿ, ಈ ಕಡೆ ಒಂದು ಸೈಡ್ ಬೆಂದಿದೆ, ಈಗ ಇನ್ನೊಂದು ಸೈಡು ಅದನ್ನು ಬೇಯಿಸ್ಕೊಳ್ಳೋಣ. ಅದನ್ನು ಕಮ್ಮಿ ಉರಿ ಅಥವಾ ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಕೋಬೋದು, ಹಿಂಗೆ ಅಂತ ಏನಿಲ್ಲ. ಚೆನ್ನಾಗಿ ಅದು ಬೇಯಬೇಕಷ್ಟೇ. ನೀವು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಬೇಯಿಸ್ಕೊಂಡಾಗ ಏನಾಗತ್ತಂದರೆ ಒಂಥರ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹೋಳಿಗೆ ಥರನೇ ಇದೆ ಅಲ್ವಾ, ಅದಕ್ಕೆ ಇದು ಗೆಣಸಿನ ಖಾರ ಹೋಳಿಗೆ ಅಂತ ಕೂಡ ಇದನ್ನು ಹೇಳ್ಬೋದು. ಎಷ್ಟು ರುಚಿಯಾಗಿರುತ್ತೆ ಮಾಡ್ತಾನೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಘಮ ಬರುತ್ತೆ ಅಂತ. genasu ತಿನ್ನಲ್ಲ ಅನ್ನೋರು ತಿಂತಾರೆ, ಹೋಳಿಗೆ ತಿನ್ನಲ್ಲ ಅನ್ನೋರು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಮಾಡ್ತಾ ಇದ್ರೇ ಏನು ಮಾಡ್ತಾ ಇದ್ರೆ ನನಗೂ ಸ್ವಲ್ಪ ಕೊಡಿ ತಿನ್ನೋಕ್ಕೆ ಅನ್ನೋ ಥರ ಇರುತ್ತೆ ನಿಜವಾಗ್ಲೂ. ಟ್ರೈ ಮಾಡಿ ಒಂದ್ಸತಿ. ಇದು ನೋಡಿ ಇವಾಗ ಒಂದು ರೆಡಿಯಾಗಿದೆ. ಮತ್ತೆ ನಾನು ಇನ್ನೊಂದು ಇದೊಂದು ಬೇಯಿಸ್ಕೊಳ್ಳೋ ಅಷ್ಟರಲ್ಲೇ ನಾನು ಮತ್ತೆ ಇನ್ನೊಂದು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ನಾನು ಬೇಯಿಸ್ಕೊತಾ ಇದ್ದೀನಿ. ನಾನು ಹೇಳ್ದಂಗೆ ಮತ್ತೆ ಎಣ್ಣೆನ ಹಾಕ್ತಾ ಇದ್ದೀನಿ. ತುಪ್ಪ ಇದ್ದರೆ ಖಂಡಿತ ತುಪ್ಪ ಹಾಕಿ ಬೇಯಿಸ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ತಿನ್ನೋಕ್ಕೆ, ತುಂಬಾ ಇಷ್ಟಪಟ್ಟು ತಿಂತಾರೆ.
ಈ ರೀತಿ ನೀವು ಎರಡು ಕಡೆನೂ ಬೇಯಿಸ್ಕೊಂಡು ಬನ್ನಿ. ಎಷ್ಟು ಸಾಫ್ಟಾಗಿ ಬರ್ತಾ ಇದೆ ಅಂತ ನಿಮ್ಮ ಕಣ್ಣೆದುರುಗಡೆನೆ ಕಾಣ್ತಾ ಇದೆ. ನಾನು ಎಲ್ಲವನ್ನು ಮಾಡಿದ್ದೀನಿ. ಲಾಸ್ಟಲ್ಲಿ ಒಂದು ಎಳ್ಳು ಹಾಕಿ ಮಾಡಿದೆ, ನೋಡೋಣ ಇದು ಟೇಸ್ಟ್ ಹೇಗಿರುತ್ತೆ ಅಂತ. ಸ್ವಲ್ಪ ನನಗೆ ಅವಾಗವಾಗ ಚೇಂಜಸ್ ಮಾಡ್ತಾ ಇರ್ತೀನಿ ಅಡುಗೆಯಲ್ಲಿ, ಏನಾದರೂ ಮಿಕ್ಸ್ ಮಾಡಿದ್ರೆ ಅದು ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಟ್ರೈ ಮಾಡ್ತಾ ಇರಬೇಕು. ಹಾಗಾಗಿ ನಾನು ಕೂಡ ಒಂದು ಹೊಸದಾಗಿರಲಿ ಇದು ಅಂತ ಹೇಳ್ಬಿಟ್ಟು ಎಳ್ಳು ಹಾಕಿ ಮಾಡಿದೆ. ನೋಡೋಕ್ಕೆ ತುಂಬಾ ಕಲರ್ಫುಲ್ಲಾಗಿತ್ತು, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಆದರೆ ತಿಂತಾ ಇದ್ರೆ ಟೇಸ್ಟ್ ಕೂಡ ಸೂಪರ್ ಆಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು ಸಖತ್ತಾಗಿತ್ತು. ಹಾಗಾಗಿ ಎಳ್ಳು ನೀವು ತಿನ್ನೋರಿದ್ರೆ ಎಳ್ಳು ಕೂಡ ಹಾಕಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ ಇದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ಇನ್ನೂ ಬಿಸಿ ಇದೆ ಇದು. ಇಷ್ಟು ಮಾಡಿಕೊಂಡ್ರೆ ಸಾಕು ನೀವು ತಿನ್ನೋಕ್ಕೆ, ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಇವಾಗಂತೂ 12 ತಿಂಗಳು ಗೆಣಸು ಇದ್ದೇ ಇರುತ್ತೆ. ಅವಾಗಾದರೆ ಒಂದು ಸೀಸನ್ ಅಂತ ಇತ್ತು ಗೆಣಸು ಸಿಗೋಕೆ, ಈಗ ಹಾಗಲ್ಲ. ಇವಾಗ ಯಾವಾಗ ಬೇಕಾದರೂ ನಮಗೆ ಗೆಣಸು ಸಿಗುತ್ತೆ. ಪ್ರತಿಯೊಂದು ವಸ್ತು ಇವಾಗ ನಮಗೆ 12 ತಿಂಗಳು ಎಲ್ಲವನ್ನೂ ಇರುತ್ತೆ. ಅವಾಗ ಮಾವಿನಕಾಯಿ ಸೀಸನ್ನು, ಗೆಣಸಿನ ಸೀಸನು, ಕಬ್ಬಿನ ಸೀಸನು ಅಂತ ಇತ್ತು. ಈಗ ಹಾಗಿಲ್ಲ, ಯಾವಾಗ ಬೇಕಾದರೂ ಏನು ಬೇಕಾದರೂ ಸಿಗ್ತೈತಿ, ಏನು ಬೇಕಾದರೂ ತಿನ್ಬೋದು. ಈ ಭೂಮಿ ಮೇಲೆ ನಮಗೆ ಸಿಗದೆ ಇರೋದೇನೆಂದರೆ ತಂದೆ ತಾಯಿ ಅಷ್ಟೇ. ಇರೋವರೆಗೂ ಅವ್ರನ್ನ ಮಾತ್ರ ತುಂಬ ಚೆನ್ನಾಗಿ ಜೋಪಾನ ಮಾಡ್ಕೋಬೇಕು. ಅವ್ರನ್ನ ಬಿಟ್ಟರೆ ನಮಗೆ ಬೇರೆ ಎಲ್ಲವನ್ನೂ ಸಿಗುತ್ತೆ, ಭೂಮಿ ಮೇಲೆ ಏನೂ ಸಿಗಲ್ಲ ಅನ್ನೋ ಹಾಗಿಲ್ಲ. ಹಾಗಾಗಿ ಈಗ ಇದನ್ನು ನೋಡಿ ನೀವು ಎಷ್ಟು ಪದ್ರ ಪದರಾಗಿ ಬಂದಿದೆ ಅಂತ. ಈ ರೀತಿ ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಈ ರೀತಿ ಪದ್ರ ಪದರವಾಗಿ ಬರುತ್ತೆ. ತಿನ್ನೋಕ್ಕೆ ಎಷ್ಟು ರುಚಿಯಾಗಿರುತ್ತೆ, ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಬಾಯಲ್ಲಿ, ಸಖತ್ತಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ಖಂಡಿತ ನಿಮಗೂ ಕೂಡ ಇದು ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗಲ್ಲ ಅನ್ನೋ ಮಾತೇ ಇಲ್ಲ. ಮಾಡಿದ್ಮೇಲೆ ತಿಂದಮೇಲೆ ನನಗೊಂದು ಕಮೆಂಟ್ ಹಾಕಿ ಯಾವ ರೀತಿ ಬಂತು ಅಂತ. ಯಾಕಂದರೆ ನಿಮ್ಮ ಟೇಸ್ಟ್ ಹೆಂಗಿದೆ ಅಂತ ನನಗೆ ತಿಳಿಸಿದರೆ ನನಗೂ ಖುಷಿ ಆಗುತ್ತಲ್ಲ. ಹಾಗಾಗಿ ಟೇಸ್ಟ್ ಮಾಡಿದೆ ನಾನಂತೂ ಸೂಪರಾಗಿತ್ತು. ಇವತ್ತಿನ ಊಟ ನನಗೆ ಫುಲ್ ಇದೇ ಆಗಿರುತ್ತೆ, ಅಷ್ಟು ಇಷ್ಟ ಆಗಿರುತ್ತೆ. ಓಕೆ, ಮತ್ತೆ ಮುಂದೆ ನನಗೆ ಇದೆಲ್ಲ ಮಾಡಿ ಮುಗಿಸಿದ್ಮೇಲೆ ಸ್ವಲ್ಪ ಬಟ್ಟೆಗಳಿತ್ತು, ಜಾಸ್ತಿ ಬಟ್ಟೆಗಳನ್ನ ಗುಡ್ಡೆ ಹಾಕೊಂಡ್ಬಿಟ್ಟಿದ್ದೆ ನಾನು. ಊರಿಗೆ ಹೋಗೋದು ಬರೋದ್ರಲ್ಲಿ ನನಗೆ ಯಾವಾಗ ಬಟ್ಟೆ ಒಗಿತೀನೋ ಯಾವಾಗ ಅಲ್ಲೇ ಇಟ್ಟು ಹೋಗ್ತೀನೋ ನನಗೆ ಗೊತ್ತಿಲ್ಲ. ನಾನು ಊರಿಗೆ ಹೋಗೋದು ನನಗೆ ಗೊತ್ತಿರಲ್ಲ. ಒಂದೊಂದು ಟೈಮು ನಾಳೆ ಹೋಗೋಣ ಅಂತ ಬಿಡು ಅಂತ ಬಿಟ್ಟಿರ್ತೀನಿ. ಅವತ್ತು ಹಂಗೆ ಅಂದ್ಕೊಂಡು ಮಲ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದಷ್ಟರಲ್ಲಿ ಮತ್ತೆ ಒಂದು ಕತೆ ಬೇರೆನೇ ಸ್ಟಾರ್ಟ್ ಆಗಿರುತ್ತೆ ನನ್ನ ಇದರಲ್ಲಿ. ಮತ್ತೆ ಇಲ್ಲ ಊರಿಗೆ ಬಾ ಅಂತ ಹೇಳಿರ್ತಾರೆ, ಇಲ್ಲ ನಾನೇ ಊರಿಗೆ ಹೋಗ್ಬೇಕಾಗಿರ್ತೈತಿ. ಇಂಥ ಟೈಮ್ಗಳು ಬರ್ತಾವು. ಹಾಗಾಗಿ ಬಟ್ಟೆಗಳು ಭಾಳ ಗೊಳೆ ಹಾಕೊಂಡು ಇಟ್ಕೊಂಡಿದ್ದೆ ನಾನು. ಏನು ಮಾಡಿದ್ರು ಓಕೆ, ಆ ಟೈಮಲ್ಲಿ ಹಾಗೆ ಅನಿಸ್ತೈತಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಬಟ್ಟೆ ಒಗೆದು ಹಾಕಿಬಿಡೋಣ ಅಂತ ಎಲ್ಲನೂ ಅಡುಗೆ ಎಲ್ಲ ಮಾಡಿ ಊಟ ಮಾಡಿದೆ. ಜಬರ್ದಸ್ತ್ ಶಿಸ್ತಾಗಿ ಊಟ ಮಾಡ್ಕೊಂಬಿಟ್ಟು ಬಟ್ಟೆನ ಒಗೆದು ಹಾಕುತ್ತಾ ಇದ್ದೀನಿ. ಮತ್ತು ಆ ಪರೋಟಕ್ಕೆ ನಿಮಗೆ ಪಲ್ಯ, ಚಟ್ನಿ, ಮೊಸರು, ಉಪ್ಪಿನಕಾಯಿ ಎಂಥದ್ದು ಬೇಕಾಗಿಲ್ಲ. ಆರಾಮಾಗಿ ಅದನ್ನು ನೀವು ಹಾಗೇ ಕೂಡ ತಿನ್ಬೋದು. ನಾನು ಹಾಗೆ ತಿಂದ್ಬಿಡ್ತೀನಿ, ಭಾಳ ರುಚಿಯಾಗಿರ್ತೈತಿ. ಈಗ ಬಟ್ಟೆಗಳು ಊರಿಗೆ ಹೋಗಿ ಬಂದಿರೋ ಬಟ್ಟೆ ಎಲ್ಲ ಹಂಗೆ ಹಂಗೆ ಇಟ್ಟಿದ್ನಲ್ರಿ, ಅವೆಲ್ಲ ಬ್ಯಾಗ್ನಾಗ ಇಟ್ಬಿಟ್ಟಿದ್ದೆ. ಬ್ಯಾಗೇ ಖಾಲಿ ಮಾಡಿರಲಿಲ್ಲ, ಬ್ಯಾಗ್ ಹಾಗೆ ಇಟ್ಬಿಟ್ಟಿದ್ನಲ್ಲ, ಅದನ್ನೆಲ್ಲ ಬಟ್ಟೆ ಬ್ಯಾಗ್ನಂದು ಏನಾಗಿರ್ತೈತಿ, ವಾಸ ಆಗಿಬಿಟ್ಟಿರ್ತೈತಿ ರೀ ಬಟ್ಟೆ. ಹಾಗಾಗಿ ಅದನ್ನು ಏನು ಮಾಡ್ತೀನಿ, ಊರಿಂದ ಬಂದಮೇಲೆ ಒಂದು ಸತಿ ನಾನು ಲಿಕ್ವಿಡ್ ಅಥವಾ ಇದು ಕಂಫರ್ಟ್ ಹಾಕ್ಬಿಟ್ಟು ಅದನ್ನು ಹಿಂಡಿ ಹಾಕಿಬಿಡ್ತೀನಿ. ಆ ವಾಸ ಇನ್ನೊಂದು ಸತಿ ಉಟ್ಕೋಬೇಕಾದ್ರೆ ಆಗೋದೇ ಇಲ್ಲ, ಅಷ್ಟು ವಾಸ ಬರ್ತಿರ್ತಾವೆ. ಬ್ಯಾಗ್ನಾಗ ಇಟ್ಟಿರೋ ಬಟ್ಟೆ ಭಾಳ ವಾಸ ಇರ್ತಾವೆ. ಹಾಗಾಗಿ ಅವನ್ನ ಹಿಂಡಿ ಹಾಕೋಣ ಅಂತೇಳಿ ಸ್ವಲ್ಪ ಹೊಗೆ ಬಟ್ಟೆ ಇತ್ತು, ಹೊಗೆ ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ಟು ಇವಿಸು ಹಿಂಡಿ ಹಾಕೋಣ ಅಂತ ಹಿಂಡಿ ಹಾಕ್ಲಕತ್ತೀನಿ. ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೆನೆಸಿಡೋಣ ಅಂತ ಹೇಳಿ ನೆನೆಸಿಡಾಕತ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ನಿಮಗೆ ಹೇಳೋದು ಏನಪ್ಪ ಅಂತಂದರೆ, ನಾನು ಸ್ವಲ್ಪ ಸ್ಕಿನ್ ಬಗ್ಗೆ ವಿಡಿಯೋಸ್ಗಳು ಮಾಡಿ ಹಾಕ್ತಾ ಇದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ, ನೀವು ಕೂಡ ಅದನ್ನು ನೋಡಿ. ಕೆಲವೊಂದು ವಿಡಿಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ನಿಮಗೆ ಸುಮಾರು ವಿಡಿಯೋಗಳ ಲಿಂಕ್ಗಳಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡ್ಬೋದು. ಹಾಗೆ ನಿಮಗೆ ಯಾವುದು ವರ್ಕ್ ಆಗುತ್ತೋ ಅದನ್ನು ನೀವು ಹಚ್ಕೋಬೋದು. ಬಂಗಿನ ಬಗ್ಗೆ, ಪಿಂಪಲ್ಸ್ ಬಗ್ಗೆ, ಹಾಗೆ ಕಲೆಗಳ ಬಗ್ಗೆ ವಿಡಿಯೋಗಳಿರುತ್ತೆ, ನೋಡಿ ಫ್ರೆಂಡ್ಸ್.